ಪಹಲ್ಗಾಮ್ನಲ್ಲಿ ತಮ್ಮ ಗಂಡನನ್ನ ಕಳ್ಕೊಂಡಂತ ಪಲ್ಲವಿ ಅವರ ಮಾತುಗಳು ನಿಜಕ್ಕೂ ಕೂಡ ಎಂಥವರಿಗೂ ಒಂದು ರಕ್ತ ಕುದಿಯುವಂತೆ ಮಾಡುತ್ತೆ. ಆ ಉಗ್ರರು ಅಷ್ಟು ದೊಡ್ಡ ಮಟ್ಟದಲ್ಲಿ ಅಟ್ಟಹಾಸವನ್ನ ಮೆರೆದ್ರ ಅಂತ ಹೇಳಿ. ಇದೆಲ್ಲದರ ನಡುವೆ ನೀನು ನಾಟಕ ಮಾಡ್ತಾ ಇದೀಯಾ, ನೀನು ಗಂಡನಿಗೆ ಅಥವಾ ಗಂಡ ಮೃತಪಟ್ಟಿದ್ದಾರೆ ಅಂತ ಕೊಟ್ಟಂತ ಹತ್ತು ಲಕ್ಷ ತಗೊಂಡು ಎಂಜಾಯ್ ಮಾಡ್ತೀಯಾ, ಕೆಟ್ಟ ಕೆಟ್ಟದಾಗ ಕಮೆಂಟ್ ಮಾಡ್ತಾರೆ. ಮೇಡಮ್, ಏನು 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 ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಂತ ಮನಸ್ಥಿತಿಗಳಿಗೆ ಏನು ಹೆಸರು ಇಡ್ತೀರಿ ನೀವು?
ಅವ್ರಿಗೆ ಹೇಳೋಕ್ಕೂ ಮುಂಚೆ I want to tell it to Pallavi ಅವ್ರಿಗೇನೆ.
hmm S ಎಸ್
ಮೊದಲನೇದಾಗಿ ಯಾರು ಏನು ಬೇಕಾದರೂ ಹೇಳಿದ್ರು ಪ್ಲೀಸ್ ಬಾದರ್ ಮಾಡ್ಕೋಬೇಡಿ, ತಲೆನೇ ಕೆಡ್ಸ್ಕೊಂಬೇಡಿ, ಇದಕ್ಕೆ ರಿಯಾಕ್ಟ್ ಮಾಡೋ ಅವಶ್ಯಕತೆ ಇಲ್ಲವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲರೂ, ಮೇಡಮ್ ಹೇಳಿದ್ರು, ನಾವೆಲ್ಲರೂ ನಿಮಗೋಸ್ಕರ ದೇವರಲ್ಲಿ ಬೇಡ್ಕೊತೀವಿ.
ಎಸ್
ನಾವು ಬೇರೆ ಏನು ಬೇಡ್ಕೊಳಕ್ಕಾಗಲ್ಲ, ಅಟ್ಲೀಸ್ಟ್ ನಿಮಗೆ ಸಲ್ ಸ್ವಲ್ಪ ಮಟ್ಟಿಗಾದ್ರೂ ದೇವರು ಮನಃಶಾಂತಿ ಕೊಡೋಂಥ ಶಕ್ತಿ ಕೊಡಲಿ ಅಂತ ಹೇಳಿ ಹೋಗ್ತಾ ಹೋಗ್ತಾ they have to learn to deal with it.
ಹ್ಮ್
ಏನು ಅಂದರೆ ಅವರಿಗೆ ಇವ್ರು ಏನೇ ಮಾಡಲಿ, ನೀವು ಸೋಷಿಯಲ್ ಮೀಡಿಯಾಯಿಂದ ದೂರ ಇದ್ದುಬಿಡಿ.
ಹ್ಮ್ ಕಮೆಂಟ್ ಮಾಡಿದವ್ರಿಗೆ
ಏನಾದರೂ ಹೇಳ್ಕೊಳ್ಳಿ ಯಾರಾದರೂ, ಆಫೇ ಆಗಿಬಿಟ್ರೆ it doesn't even reach you.
ಬೆಸ್ಟ್. ಹ್ಮ್ ಹೌದು.
They are in the state of mourning. ಅವ್ರ ಮನೆಯಲ್ಲಿ ಇದು ಇನ್ನು ನೆಕ್ಸ್ಟು ಹನ್ನೊಂದು ದಿನದ ಕಾರ್ಯ ಇರುತ್ತೆ, ಇನ್ನು ಏನೇನೋ ಇರುತ್ತೆ, ಅವೆಲ್ಲವನ್ನೂ ನೀವು ನೋಡ್ಕೊಳ್ಳಿಮ್ಮ.
ಹ್ಮ್
ಇವು ಯಾರೋ ಏನೋ ಹೇಳಿದ್ರೆ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲವೇ ಇಲ್ಲ.
ನಿಜ.
ನಿಮ್ಮ ಮೊಬೈಲ್ ಫೋನು, ಟಿ ವಿಗಳನ್ನು ಸ್ವಿಚ್ ಆಫ್ ಮಾಡಿ.
ಹ್ಮ್
ನಿಮ್ಮ ಬಂಧು ಬಾಂಧವರು, ನೆಂಟರಿಷ್ಟರು, ಆಮೇಲೆ ನಿಮ್ಮ ವೆಲ್ ವಿಷರ್ಸ್ ಅಂತ ಯಾರು ಇರ್ತಾರೆ ಈ ಟೈಮಲ್ಲಿ ಡೆಫಿನೆಟ್ಲಿ ಅವ್ರ ಜೊತೆ ಇದ್ದೇ ಇರ್ತಾರೆ.
ಹ್ಮ್ ಹೌದು.
ಆಮೇಲೆ ಇವು ಇವ್ರು ಯಾರೂ ನಿಮ್ಮ ವೆಲ್ ವಿಷರ್ಸ್ ಅಲ್ವೇ ಅಲ್ಲ.
ಹ್ಮ್ ಅಲ್ವೇ ಅಲ್ಲ.
ಸೊ ನಮ್ಮ ಬದುಕಿಗೆ ಸಂಬಂಧನೇ ಪಡದೆ ಉಪಯೋಗನೂ ಆಗದೆ ಇರೋಂಥ ವ್ಯಕ್ತಿಗಳಿಂದ ನಾವು ಅವ್ರ ಯಾವುದೇ ಮಾತುಗಳಿಗೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲವೇ ಇಲ್ಲ.
ಇವರಿಂದ ಏನೂ ಆಗ್ಬೇಕಾಗೂ ಆಗಿಲ್ಲ. ಹ್ಮ್ ಹ್ಮ್
ಆಮೇಲೆ ನೆಕ್ಸ್ಟ್ ಇನ್ನು ಕಮೆಂಟ್ ಮಾಡೋರ್ಗೆ ಹೇಳೋದು, ಆ ಕಮೆಂಟಲ್ಲಿ ಒಂದು ಅದರ ಕಮೆಂಟ್ ಹಿಂದೆ ಹುಡುಗ ಇದ್ದಾರೋ ಹುಡುಗಿ ಇದ್ದಾರೋ ಇಲ್ಲ ಯಾರು ಕೂತಿದ್ದಾರೋ ಒಂದು ಗೊತ್ತಿಲ್ಲ ನಿಮಗೆ.
ಹ್ಮ್ ಹ್ಮ್
ನೀವು ಕಮೆಂಟ್ ಮಾಡೋದ್ರ ಬದಲು ಇನ್ನೊಂದು ಮತ್ತೊಂದು ವ್ಯಕ್ತಿಗಳಿಗೆ ಹೆಲ್ಪ್ ಮಾಡುವಂಥ ಒಂದು ಕೆಲಸ ಮಾಡಿ.
ಹ್ಮ್ ಕೆಲಸ ಮಾಡಿ. ಹ್ಮ್
ಆವಾಗ ಒಂದು ವ್ಯಕ್ತಿಗೆ ಹೆಲ್ಪ್ ಮಾಡೋದು ಎಷ್ಟು ಕಷ್ಟ ಇದೆ ಅಂತ ಹೇಳಿ ಅರ್ಥ ಆದಾಗ ಮೋಸ್ಟ್ಲಿ ಕಮೆಂಟ್ ಹೊಡೆಯೋದನ್ನ ನಿಲ್ಲಿಸ್ಬಿಡ್ತಾರೆ.
ಹ್ಮ್ ಹ್ಮ್
ನಿಜವಾಗ್ಲೂ ಕಷ್ಟಕ್ಕೆ ಸ್ಪಂದಿಸೋ ವ್ಯಕ್ತಿಗಳು ಈ ಥರ ಎಲ್ಲ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ. ಹೌದು.
ಯಾರ ಮನಸ್ಥಿತಿಗಳು ಒಂದು ಎಂಪತಿ ಅಂದರೆ ಒಂದು ಸಹಾನುಭೂತಿಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಏನೋ ನಾವು ಮಾತಾಡಿದ ತಕ್ಷಣ ಸ್ವೇಚ್ಛಾಚಾರ, ನಾವು ಏನು ಬೇಕಾದರೂ ಮಾತಾಡ್ಬೋದು ಅಂತ ಯೋಚನೆ ಇಲ್ಲಂಗೆ ಮಾತಾಡೋ ಮಾತುಗಳು ಅಂದರೆ ಅವ್ರ ಮನಸ್ಥಿತಿಗೆ ಹೇಳಬೇಕು ಅಂದರೆ ಸರಿಯಾದ ರೀತಿಯಲ್ಲಿ ಸರಿಯಾದ ಮನಸ್ಥಿತಿಗಳು ಅಲ್ವೇ ಅಲ್ಲ.
ಹ್ಮ್
ನಿಮ್ಮ ಮನಸ್ಥಿತಿಯು ಸರಿಯಾದ ಪರಿಸ್ಥಿತಿಯನ್ನು ಅರ್ಥ ಮಾಡಿಸ್ಕೊಂಡು ಮಾತಾಡುವಂಥವ್ರಾದರೆ ಮಾತುಗಳನ್ನು ಆಡಿ, ಇಲ್ಲಾಂದ್ರೆ ನಿಮಗೆ ನಿಮ್ಮ ಮಾತುಗಳ ಮೇಲೆ ನಿಮಗೇನೆ ಬೆಲೆ ಇರೋಲ್ಲ ಅನ್ನೋದಂತ ಗ್ಯಾರಂಟಿ. ನೆಕ್ಸ್ಟು ಯಾರಿಗೋ ನೀವೇ ಆ ಕಮೆಂಟ್ ಹೊಡೆದಿದ್ದೀರಾ ಅಂತ ನಿಮ್ಮ ಮನೆಗೆ ಜನಕ್ಕೆ ಗೊತ್ತಾದ್ರೇ definitely they will be falling in the eyes of them.
ಎಸ್ ಎಸ್ ಹ್ಮ್
ಅವ್ರು ಏನು ನೀನು ಇಂಥದ್ದು ಮಾತಾಡ್ದೀಯಾ ಅಂತ ಅನ್ಸ್ಕೊಳ್ಳೋದಂತೂ ಗ್ಯಾರಂಟಿ.
ಹೌದು. ಹ್ಮ್
ನಾವು ಆಡೋ ಮಾತು, ನಡೆ ನುಡಿ ಎಲ್ಲವೂ ನಾಲ್ಕು ಜನ ಮೆಚ್ಚೋ ಥರ ಇರಬೇಕು. ಇಲ್ಲಾಂದ್ರೆ ಏನು ಮಾಡಲೇಬೇಡಿ, ಸುಮ್ಮನಿದ್ಬಿಡಿ.
ನಿಜ ಅದು.
ಸುಮ್ಮನಿದ್ಬಿಡೋದೇ is best thing.
S, Pallavi ಅವ್ರ ಬಗ್ಗೆ ಮಾತನಾಡೋದಾದ್ರೆ ಅವ್ರ ಗಂಡನನ್ನ ಅವ್ರ ಕಣ್ಣ ಮುಂದೆನೆ ಕಳ್ಕೊಂಡಿದ್ದಾರೆ. ಬೇರೆ ಹೆಣ್ಮಗಳಾದ್ರೆ ಮೇ ಬಿ ನನ್ನ ಪ್ರಕಾರ ಮಾತಾಡ್ತಾನೆ ಇರಲಿಲ್ಲ ಅಲ್ವಾ ಮೇಡಮ್? ಇಂಥ ಸಮಾಜದಲ್ಲಿ ಅವರು ತಲೆ ಎತ್ತಿ ಅಲ್ಲಿ ಆ ಉಗ್ರರು ಯಾವ ರೀತಿಯಾಗಿ ಮಾತಾಡಿದ್ರು ಅಂತ ಹೇಳಿ ಎಲ್ಲರ ಮುಂದೆನೂ ಧೈರ್ಯವಾಗಿ ಹೇಳ್ತಾ ಇದ್ದಾರೆ. ಅವ್ರು ಮಾತಾಡಿದ್ದಕ್ಕೆ ಇಡೀ ಜನ ಎದ್ದು ನಿಂತಿದ್ದಾರೆ, ಉಗ್ರರನ್ನ ಹೊಡೆದಾಕ್ಬೇಕು ಅಂತ ಹೇಳಿ. ಎಸ್, ಕಲ್ಪನಾ ಮೇಡಮ್, ಅವರ ಆ ಧೈರ್ಯತನಕ್ಕೆ ಏನು ಹೇಳ್ತೀರಿ ಮೊದಲು?
ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ ನಾನು.
ಎಸ್
ಪಲ್ಲವಿಯವರು ಇವಾಗ ಒಬ್ಬ ತನ್ನ ಗಂಡ ಮನೆಯ ಮುಖ್ಯಸ್ಥನನ್ನು ಕಳ್ಕೊಂಡಾಗ ಆಕೆ ಮನಸ್ಥಿತಿ ತುಂಬ ಕೆಟ್ಟದಾಗಿರುತ್ತೆ.
ಹ್ಮ್
ಆದರೆ ಹೆಣ್ಣಿಗೆ ಆ ಶಕ್ತಿ ಇದೆ.
ನಿಜ. ಹ್ಮ್
ತಂದೆಯಾಗಿ ಮತ್ತು ತಾಯಿಯಾಗಿ ತನ್ನ ಜವಾಬ್ದಾರಿಯನ್ನು, ಆ ಮಗುವಿನ ಜವಾಬ್ದಾರಿಯನ್ನು, ಮತ್ತು ಅವ್ರ ತಾಯಿ ತಂದೆ ಇದ್ದರೆ ಅವರ ಜವಾಬ್ದಾರಿಯನ್ನು, ಕುಟುಂಬದ ಜವಾಬ್ದಾರಿಯನ್ನು ಆಕೆ ಹೊರಬೇಕಾಗಿದೆ.
ಹೌದು. ಹ್ಮ್ ಹ್ಮ್
ಅದು ಆಕೆಗೆ ಗೊತ್ತಾಗಿದೆ. ನಾವು ಹೇಳ್ತೀವಿ ಈ ಕಷ್ಟ ಎಲ್ಲ ಹೆಂಗೆ ತೊಡ್ಕೊಂಡ್ರು ಅಂತಂದರೆ ಆ ಟೈಮ್ನಲ್ಲಿ ಆ ಹೆಣ್ಣು ಮಗಳಿಗೆ ಬರೋದೊಂದು ಶಕ್ತಿ ಇದೆ.
ಹ್ಮ್ ಹ್ಮ್
ನಮ್ಮಲ್ಲಿ ಹೇಳ್ತಾರೆ ತಂದೆ ಇಲ್ದಿದ್ರು ಪರವಾಗಿಲ್ಲ ತಾಯಿ ಇರಬೇಕು, ಯಾಕೆ ಅಂತಂದರೆ ಕುಟ್ನ ಕುಟ್ಟುವ ತಾಯಿ ಆದರೂ ಇರಬೇಕು ಅಂತ ಹಿಂದೆ ಗಾದೆ ಮಾತಿತ್ತು.
ನಿಜ. ಹ್ಮ್
ಅದು ಪಲ್ಲವಿಯಲ್ಲಿ ನೋಡ್ತಾ ಇದ್ದೀವಿ ನಾವು ನಿಜಕ್ಕೂ ನಮ್ಮ ಕಣ್ಮುಂದೆ.
ಹ್ಮ್ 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 ನಿಜ.
ಆಕೆಗೆ ಇವಾಗ ತನ್ನ ಹೆಗಲ ಮೇಲಿನ ಜವಾಬ್ದಾರಿ ಗೊತ್ತಾಗಿದೆ.
ಹ್ಮ್
ನಾನೇ ಇವಾಗ ಕುಟುಂಬಕ್ಕೆ ಅಲ್ವಾ, ಒಂದು ಕುಟುಂಬದ ಮುಖ್ಯಸ್ಥ ಹೋದಾಗ ಹೆಂಡತಿ ಅಥವಾ ತಾಯಿ ಅದನ್ನು ತಗೋಬೇಕಾಗತ್ತೆ.
ಹೌದು. ತಾಯಿ. ಹ್ಮ್
ನಾವು ಇಲ್ಲಿ ತಾಯಿಯ ಮನಸ್ಥಿತಿ ಮತ್ತು ನನಗೆ ಮಗುವಿನ ಮನಸ್ಥಿತಿ ಎರಡರ ಬಗ್ಗೆನೂ ತುಂಬ ನನಗೆ ಆ ವಿಷಯ ನೋಡಿದಾಗ ನನಗೆ ತುಂಬ ಅನಿಸಿದ್ದು ಆ ಮಗುವಿನ ಮನಸ್ಥಿತಿ.
ಹ್ಮ್ ಹ್ಮ್
ಆ ಮಗು ತಾನು ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ತಗೊಂಡಿತ್ತು, ಅದಕ್ಕೋಸ್ಕರ ಮಗುನ ಕರ್ಕೊಂಡು ಖುಷಿಗೆ ಹೋಗಿದ್ದಂಥ ಫ್ಯಾಮಿಲಿ, ಆ ಕಣ್ಣು ಮುಂದೆ, ಆ ಮಗುವಿನ ಕಣ್ಮುಂದೆ ತಂದೆನ ಕೊಲ್ತಾರೆ ಅಂದಾಗ ಆ ಮ ನನಗೆ ಆ ಮಗುವಿನ ಬಗ್ಗೆ ತುಂಬ ತುಂಬ ಏನಂತಾರೆ
ಹೌದು.
ಅನುಕಂಪ ಇದೆ.
ನೋವಾಗುತ್ತೆ, ಅನುಕಂಪ.
ಅನುಕಂಪ ಅಂತಲ್ಲ, ನಾವು ಏನು ಹೇಳ್ತೀವಿ, ಆ ಮಗುವಿನ ಮನಸ್ಥಿತಿ ಬಗ್ಗೆ ನಂಗೆ ತುಂಬ ನೋವಿದೆ.
ಹಾ,
ಆ ಮಗು ಏನಾಗ್ಬೋದು ಮುಂದೆ ಈ ಘಟನೆಯಿಂದ, ಆ ಮಗುವಿನ ಮಗುವನ್ನ ತರುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕು.
ಎಸ್,
ತಾಯಿಯಾಗಂತೂ ಅವ್ರು ಚೆನ್ನಾಗೇ ಮಾಡಬೇಕು, ಅಂದರೆ ತುಂಬ ಜವಾಬ್ದಾರಿಯಿಂದ ನಡ್ಕೋಬೇಕು. ಆ ಮಗುವಿನ ಮನಸ್ಥಿತಿ ಕೆಡದೇ ಇದ್ದಂಗೆ, ಆ ಮಗು ಸಮಾಜಕ್ಕೆ ಮಾರಕ ಆಗದೆ ಇದ್ದಂಗೆ, ಮತ್ತು ಸಮಾಜದ ಬಗ್ಗೆ ಹೇಟ್ನೆಡ್ ಹೇಟ್ರೆಡ್ನೆಸ್ ಬೆಳ ಬೆಳೆಸ್ಕೊಳ್ದೇ ಇದ್ದಂಗೆ ಆ ಮಗುವನ್ನ ತಯಾರು ಮಾಡಬೇಕಲ್ಲ,
ಹೌದು.
ಆ ಮಗುವಿನ
ಎಷ್ಟು ಜವಾಬ್ದಾರಿ ಇರಬೇಕು.
ಬಟ್ ಬಟ್ ಆ ಆ ಮಗು ಅವ್ರಂದ್ರೆ ಈ ಮಂಜುನಾಥ್ ರಾವ್ ಅವರ ಮಗ ಮಾತನಾಡ್ತಾ ಇದ್ರು ನಮ್ಮ guarantee news ಜೊತೆಗೆ, ನಮ್ಮ ಚೀಫ್ ಎಡಿಟರ್ ರಾಧಾ ಮೇಡಮ್ ಮಾತನಾಡಿಸ್ಬೇಕಾದ್ರೆ, ಮೇಡಮ್ ನಾನು ಆ ಆ ಸಂದರ್ಭದಲ್ಲಿ ಆ ಉಗ್ರರಿಗೆ ಹೇಳಿದ್ನಂತೆ ಅವನು, ಏ ಕುತ್ತೆ ನನ್ನನ್ನು ಸಾಯಿಸು, ನನ್ನ ತಾಯಿನೂ ಸಾಯಿಸು, ನಮ್ಮನ್ನ ಯಾಕೆ ಬಿಟ್ಟು ಹೋಗ್ತಾ ಇದೀಯಾ ಅಂತ ಕೇಳಿದ್ನಂತೆ.
ಹಾಂ ಹ್ಞೂ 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 <laughs> ಗ್ರೇಟ್ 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 <laughs> ಗ್ರೇಟ್
ನೋಡಿ ಎಷ್ಟು ಗಟ್ಟಿ ಮನಸ್ಥಿತಿ ಇರ್ಬೋದು ಆ ಹುಡುಗಂದು.
ಎಷ್ಟೋ ಜನಕ್ಕೆ ಮಾತೇ
ಅಲ್ವಾ ಆ ಮಗುನ ನೋಡಿದ್ರೆ.
ಹಾ
ಬರಲ್ಲ, ಅವ್ನು ಹೇಳಿದ್ದಾರೆ.
ಅಲ್ಲ ಅಂದರೆ ಆ ಪರಿಸ್ಥಿತಿಯನ್ನ ಅದು ಎಷ್ಟು ಚೆನ್ನಾಗಿ ಮಗು ನಿಭಾಯಿಸಿದೆ. ಆ ಮಗುವಿನಲ್ಲಿ ವೀರತ್ವ ಅಂತ ನಾವು ಹೇಳ್ತೀವಲ್ಲ, ಅದಿದೆ ಅಂತಾನೆ,
ಹ್ಮ್ ಹೌದು. ಎಸ್,
ಇನ್ಫ್ಯಾಕ್ಟ್ ಆ ಮಗುವಿಗೆ ಮೇಜರ್ ಸ್ಟ್ರೆಂತೇ ಅವರಮ್ಮ.
ಅದಿದ್ರೆ ಮಾತ್ರ ಹೇಳಕ್ ಸಾಧ್ಯ. ಹಾ,
ಅವರಮ್ಮ
ಈಗ ಅವ್ರ ಅಮ್ಮನ ಬಗ್ಗೆ ಈ ಥರ ಕಮೆಂಟ್ ಮಾಡ್ಬೇಕಾದ್ರೆ ಆ ಮಗುವಿನ ಮೇಲೂ ಸಾಕಷ್ಟು ನೆಗೆಟಿವ್ ಬೀಳುತ್ತೆ.
ಪರಿಣಾಮ ಬೀರುತ್ತೆ.
ಸೊ ಹಾಗಾಗಿ
ಹೌದು.
ಅಂದರೆ ಅದೇ ಆ ಇದರಿಂದ ಸೋಷಿಯಲ್ ಮೀಡಿಯಾದಿಂದ ಅವ್ರು ಈಚೆ ಬರಲಿ.
ಕಮೆಂಟ್ಗಳನ್ನು ನಿಲ್ಲಿಸೋದು ಇಂಪಾರ್ಟೆಂಟ್.
ಹ್ಮ್
ನಾನು ನಾನು ಸ್ವಲ್ಪ ಇದ್ದೀನಿ, ಆದರೆ ಜಾಸ್ತಿ ಹೋಗಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಇರ್ತಾರೆ, ಅವ್ರಿಗೆ ಕಾಮೆಂಟ್ ಮಾಡಿರೋದನ್ನ ನೋಡಿದಾಗ ಅಸಹ್ಯ ಬರುತ್ತೆ, ನಾನು ನೋಡಿದ್ದೇನೆ.
ಹ್ಮ್ ಹ್ಮ್ ಹೌದು. ಹ್ಮ್
ಹಾಗಾಗಿ ನಾನು ಹೇಳೋದೇನಂತಂದರೆ, ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಆದಷ್ಟು ಈ ಮೀಡಿಯಾಗಳಿಂದ, ಇಂತಹ ಸೋಷಿಯಲ್ ಮೀಡಿಯಾಗಳಿಂದ ಈಚೆ ಬರೋದೇ ವಾಸಿ ಅಂತ ನನಗನ್ಸುತ್ತೆ.
ಹ್ಮ್ ಹ್ಮ್ ನಿಜ ನಿಜ.
ಅಥವಾ ಈ ಸೋಷಿಯಲ್ ಮೀಡಿಯಾಗಳ ಬಗ್ಗೆ ಏನಾದರೂ ಒಂದು ಕ್ರಮ ತಕ್ಕೊಳ್ಳಿ ಸರ್ಕಾರ, ಏನಾದರೂ ಮಾಡಬೇಕಾ ಅದನ್ನು ಮಾಡಬೇಕು.
ಹ್ಮ್ ಅದ ಅದು ಹ್ಮ್ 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 ಹ್ಮ್
ನಾವು ಹೇಳೋದು ಅಂದರೆ ನಾವು ಹಿಂದೆ ಬರಬೇಕು ಅಂತಲ್ಲ, ಕೆಟ್ಟವ್ರು ಹಿಂದೆ ಹೋಗಬೇಕು. ಸೊ ನಾನು ನನ್ನ ಮಾತನ್ನು ಬದಲಾಯಿಸ್ತೇನೆ, ಅಂದರೆ ಈ ಥರ ತಗೊಳ್ಳೋಣ.
ಹ್ಮ್ ಹ್ಮ್
ಕೆಟ್ಟದ್ರ ಕೆಟ್ಟವ್ರ ಬಗ್ಗೆ ಈ ಥರ ಬ್ಯಾಡ್ ಕಾಮೆಂಟ್ಸ್ ಮಾಡೋರ ಬಗ್ಗೆ ಏನಾದರೂ ಕ್ರಮ ತಗೊಳ್ಳಿಕ್ಕೆ ಸಾಧ್ಯತೆ ಇದ್ದರೆ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಸರ್ಕಾರಗಳು ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ತೇನೆ.
ಹ್ಮ್ ಹ್ಮ್ ಮಾಡಬೇಕು. ಮಾಡಿದಾಗ ಇಂಥದ್ದೆಲ್ಲ ಕಡಿಮೆ ಆಗುತ್ತೆ.
ಹೌದು.
ಎಸ್ ದಾಮಿನಿ ಅವರೇ, ನೀವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಅಂದರೆ ಬೇರೆ ಬೇರೆ ಆಕ್ಟಿವಿಟಿಯಲ್ಲಿ ಇರ್ತೀರಾ. ಸೊ ನಿಮಗೂ ಕೂಡ ಕೆಟ್ಟ ಕಾಮೆಂಟ್ಗಳು ಬರ್ತಿರ್ತವೆ, ಅದನ್ನೆಲ್ಲ ಹೆಂಗೆ ಎದುರಿಸ್ತೀರಿ ನೀವು?
ಬೇಸಿಕಲಿ ನಾನು ಒಂದು I am a twenty years ನಾವು ನಾನು ಒಂದು ಐದು ವರ್ಷದಿಂದ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ತೇನೆ, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್. ಸೊ ಇವಾಗ ಒಂದು ಪೋಸ್ಟ್ ಹಾಕ್ತೀವಿ, ಆ ಒಂದು ಅದಕ್ಕೊಂದು ಅಂದರೆ ಉದಾಹರಣೆಗೆ ಒಂದು ಶಾರ್ಟ್ ಡ್ರೆಸ್ ಹಾಕೊಂಡೆ ಫೋಟೋ ಹಾಕಿರ್ತೀನಿ ಅಂತಂದರೆ, ಸುಮ್ಮನೆ ಬಂದು ನಿಮ್ಮ ತಂದೆ ತಾಯಿ ಅಂದರೆ ನಿಮ್ಮ ತಂದೆ ತಾಯಿ ಯಾವ ಥರ ಪಾ ನಿನಗೆ ಬುದ್ಧಿ ಕಲಿಸಿದ್ದಾರೆ, ನಿಮ್ಮ ಮನೇಲಿ ಯಾವ ಥರ ಹೇಳ್ಕೊಟ್ಟಿದ್ದಾರೆ, ನೀನು ಯಾವ ಥರ ಇದೆಯಾ, ನೀನು ಸಿಕ್ಕು ನೀನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದರೆ ಅದು ಆ ಥರ ಹೇಳ್ತಾರೆ.
ಹ್ಮ್ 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 ಗೊತ್ತಾಯ್ತು ಗೊತ್ತಾಯ್ತು. ಹಾ ಹ್ಮ್
ಸೊ ಅದು ನಾವು ಹೇಗೋ ತಗೊಳ್ತೀವಿ, ಈಗಿನ ಜನ್ರೇಷನ್ ನಾವು ಹೇಗೋ ಎಕ್ಸೆಪ್ಟ್ ಮಾಡ್ಕೊಳ್ತೀವಿ. ಬಟ್ ನಮ್ಮ ತಂದೆ ತಾಯಿಗೆ ಎಫೆಕ್ಟ್ ಆಗುತ್ತೆ. ನಮ್ಮ ತಂದೆ ತಾಯಿ ಏನೋ ಧೈರ್ಯ ಮಾಡಿ ನಮ್ಮನ್ನ ಇಂಡಸ್ಟ್ರಿ ಕಳಿಸಿರ್ತಾರೆ.
ಹ್ಮ್ ಹೌದು.
ಸೊ ಇದೆಲ್ಲ ನೋಡಿದಾಗ ನಮ್ಮ ತಂದೆ ತಾಯಿಗೆ ಬೇಡ ಬಂದ್ಬಿಡು. ನನಗೆ ಎಷ್ಟೋ ಸಲ ಮಾತು ಕೇಳಿ ನಮಗೆ ಹೇಳೋದು ಓಕೆ, ನಮ್ಮ ತಂದೆ ತಾಯಿ ಹೋಗಿ ಕಮೆಂಟ್ ಮಾಡೋದು ನಮ್ಮ ತಂದೆ ತಾಯಿ ಮೇಲೆ ಪರಿಣಾಮ ಬೀಳೋದು ಬೇಡ.
ಹ್ಮ್ ಹ್ಮ್
ಅವ್ರೇನೋ ಆರಾಮಾಗಿ ಅವ್ರ ಮ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ಕೊಂಡು ಊರಲ್ಲಿ ಇರ್ತಾರೆ.
ಹ್ಮ್
ಸೊ ಈ ಥರ ಕಮೆಂಟ್ಗಳು ಮಾಡೋದ್ರಿಂದ ಅವರಿಗೆ ಎಷ್ಟು ಎಫೆಕ್ಟ್ ಆಗಬೇಡ. ಉದಾಹರಣೆಗೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಸೋಷಿಯಲ್ ಮೀಡಿಯಾ ತುಂಬ ಫ್ರೆಂಡ್ಸ್ ಇದ್ದಾರೆ.
ಹ್ಮ್
ಅವರು ಹೇಗೆ ಅಂದರೆ ಈ ಕಮೆಂಟ್ಗಳಿಂದ ಎಷ್ಟೋ ಜನ ಡಿಪ್ರೆಷನ್ಗೆ ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಜನ ಧೈರ್ಯ ಮಾಡಿ ನೋಡಿ ಇವಾಗ ಕಮೆಂಟ್ ಅವರು ಪಲ್ಲವಿ ಅವರು ಧೈರ್ಯ ಮಾಡಿ ಬಂದು ಮಾತಾಡಿದ್ದಾರೆ ಮೀಡಿಯಾ ಮುಂದೆ.
ಹೌದು.
ಸೊ ಎಷ್ಟೋ ಈ ಥರ ಈ ಥರ ಕಮೆಂಟ್ಗಳು ಹಾಕೋದ್ರಿಂದ ಎಷ್ಟೋ ಹೆಣ್ಮಕ್ಳುಗಳು ಧೈರ್ಯ ಮಾಡಿ ಬರೋದ್ನು ಕೂಡ ಅಯ್ಯೋ ಬೇಡ ಏನು ಮಾ ಅಂಜುತ್ತಾರೆ ಅಂಜುತ್ತಾರೆ.
ಏನ್ ಮಾತಾಡ್ಬಿಡ್ತಾರೋ.
ಹೌದು, ಈಗ ಹೆಣ್ಮಕ್ಳು ಏನಾದರೂ ನೀವು ಬೋಲ್ಡ್ ಆಗಿರ್ಬೇಕು ಬೋಲ್ಡ್ ಆಗಿರ್ಬೇಕು ಅಂತಾರೆ, ಬೋಲ್ಡಾಗಿ ಮಾ ಇದ್ರೆ ಈ ಥರ ಮಾತಾಡ್ತಾರೆ.
ಹ್ಮ್ ನಿಜ.
ಸೊ ಹೆಣ್ಮಕ್ಳು ಯಾವತ್ತೂ ಎಲ್ಲೂ ಇದಾಗೋದು ಬೇಡ. ಹೆಣ್ಮಕ್ಳಂತಲ್ಲ, ಎಷ್ಟೋ ಜನ ಗಂಡು ಮಕ್ಳಿಗಾಗಿರ್ಬೋದು ಎಲ್ಲರಿಗೂ ಈ ಥರ ಒಂದು ನೀಚರ ಅಂತ ಇರ್ತಾರೆ ಗೊತ್ತಾ.
ಹ್ಮ್
ಅವ್ರಿಗೆ ನಾನು ಅದೇ ಹೇಳ್ತೀನಿ, ಏನು ಅನ್ಕೊಂಡ್ರು ಪರವಾಗಿಲ್ಲ, ಸುಮ್ಮನೆ ಬಂದು ಕಮೆಂಟ್ ಹಾಕೋದು ಏನು ಕೆಲಸ ಅವರಿಗೆಲ್ಲ ಏನು ಗೊತ್ತಾ, ಕೆಲಸ ಮಾಡೋಕ್ಕೇನೂ ಇರಲ್ಲ, ಸುಮ್ಮನೆ ಬರ್ತಾರೆ, ತನ್ನ ಏನೋ ಒಂದು ಕಮೆಂಟ್ ಹಾಕ್ತಾರೆ.
ಹ್ಮ್ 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 ಹ್ಮ್
ಅವ್ರಿಗೇನಂದ್ರೆ ಆ ಟೈಮ್ ಇದಾಗಬೇಕು, ಅವರು ಕಮೆಂಟ್ ಹಾಕ್ತಾರಲ್ಲ, ಆ ಅವ್ರು ನಿಜ ಧೈರ್ಯವಂತರಲ್ಲ ಅವರು.
ಹ್ಮ್ ಆ ಟೈಮ್ ಪಾಸ್ ಆಗ್ಬೇಕಷ್ಟೆ. ಹ್ಮ್
ಈ ಸೋ ಕಾಲ್ಡ್ ಕಮೆಂಟ್
ಅದು ಆ
ಹ್ಮ್
ಹೊಡೆಯೋರು ಅದೇ ಸೆಲೆಬ್ರಿಟೀಸು ಬಗ್ಗೆ ಕಮೆಂಟ್ ನೆಗೆಟಿವ್ ಆಗಿ ಹೊಡೆದಿರ್ತಾರೆ. ಅವರು ರಿಯಾಲಿಟಿಲಿ ಸಿಕ್ಕಿದ ತಕ್ಷಣ ಇವ್ರು ಓಡೋಗಿ ಫೋಟೋ ತೆಗಿತಾರೆ.
ಹೌದೌದು, ನನಗೆ ಎಫೆಕ್ಟ್ ಆಗಿದೆ.
ಓಡೋಗಿ ಫೋಟೋ ತಗೋತಾರೆ. ಹೌದು.
ಸೊ ಇದು ಯಾವ ಥರದ ಅವರ
ಆ ಎಸ್,
ಹ್ಮ್
ಒಂದು ಡಬಲ್ ಸ್ಟ್ಯಾಂಡರ್ಡ್ಸ್ ಇದು.
ಫಾರ್ ಮೀ ನನಗೂ ಅದು ಎಫೆಕ್ಟ್ ಆಗಿದೆ.
ರೋಗಗ್ರಸ್ತ ಮನಸ್ಥಿತಿ ಉಳ್ಳವರು
ಹಂಡ್ರೆಡ್ ಪರ್ಸೆಂಟ್ ನಿಜ
ಹೌದೌದೌದೌದು
ಅಷ್ಟೇ.
ಮೇಡಮ್ ಅದು. ಎಸ್ ನೋಡಿ, ಈ ಪಲ್ಲವಿಯವರ ಮನಸ್ಥಿತಿಯನ್ನ ನಾವು ನಿಜಕ್ಕೂ ಗೌರವಿಸ್ಬೇಕು ಈ ಕ್ಷಣಕ್ಕೆ.
ಹೌದೌದು
ಒಂದು ಹೆಣ್ಣು ಮಗಳಾಗಿ ಎಲ್ಲವನ್ನು ಎದುರಿಸ್ಕೊಂಡು ಇವತ್ತು ನಮ್ಮ ಮುಂದೆ ನಿಂತ್ಕೊಂಡು ಧೈರ್ಯವಾಗಿ ಮಾತಾಡ್ತಾರೆ. ಅದೇ ಈಗ ಎಲ್ಲರೂ ಹೇಳ್ತಾರೆ ಹೆಣ್ಮಕ್ಳು ಮುಂದೆ ಬರಬೇಕು, ಹೆಣ್ಮಕ್ಳು ಎಲ್ಲ ಕ್ಷೇತ್ರಗಳಲ್ಲಿ ಬೆಳಿಬೇಕು ಅಂತ ಹೇಳಿ.
ಹೌದು
ಆದರೆ ಇಂಥವ್ರಿಂದಾನೇ ಮೇ ಬಿ ಯಾರೂ ಮುಂದೆ ಬರ್ತಾ ಇಲ್ಲ ಅಂತ ಕಾಣಿಸುತ್ತೆ ಮೇಡಮ್.
ಸರ್.
ಅಲ್ಲ, ಮುಂದೆ
ಭಯ
ಮುಂದೆ ಬಂದು ಮುಂದೆ
ಬರೋರಿಗೆ ಅವ್ರು
ಹಾ
ಮುಂದ್
ಅಡ್ಡಗಾಲ್ ಹಾಕ್ತಾರೆ ಅಷ್ಟೇ,
ಭಯ
ಅದನ್ನ
ಮುಂದೆ
ಹ್ಮ್ ಹ್ಮ್
ಆಗುತ್ತೆ ಸರ್.
ಬರ್ತಾ ಇದೀವಿ.
ಮುಂದೆ ಬರ್ತಾರೆ, ಮಾಡೋರು ಮಾಡೇ ಮಾಡ್ತಾರೆ, ಅಯ್ಯೋ ಬಿಟ್ಟಾಕು ಅಂತ ಅನ್ಕೊಂಡು ಹೋಗೋರು ಇದ್ದೇ ಇರ್ತಾರೆ.
ಹ್ಮ್ ಆ ಮನಸ್ಥಿತಿ ಇರ್ಬೇಕು ನಮ್ಮಲ್ಲೂ ಕೂಡ.
ಅದನ್ನ ಬೆಳೆಸ್ಕೋಬೇಕು.
ಹಾ hmm
She has it, she is very strong.
sir ಕೆಲಸ ಇದ್ರೆ
ಸ್ಟ್ರಾಂಗ್.
ಅದನ್ನ ಗೊತ್ತ ಮತ್ತಷ್ಟು ಪುಷ್ಟಿ ಬರಲಿ ಅಂತ ಹೇಳ್ತಾ ಇರೋದು.
ಮಾಡ್ತಾರೆ, ಅವ್ರಿಗೆ ಮಾಡಕ್ಕೇನು ಕೆಲಸ ಇರಲ್ಲ
ಅವರು ಹೇಳ್ತಾ ಇರೋ ರೀತಿಲಿ ಕೆಲಸ ಬರ್ಬೇಕಾದ್ರೆ ಕೂತ ಜಾಗದಲ್ಲಿ ಎಲ್ಲೋ ಈ ಕಮೆಂಟ್ ಹೊಡಿಯೋಕೆ ನೂರು ರೂಪಾಯಿ ಕೊಟ್ಬಿಟ್ಟು ಕಮೆಂಟ್ ಹೊಡ್ರಿ ಅಂತ ಏನಾದ್ರು ಹೇಳಿದಿದ್ರೆ ಕಮೆಂಟ್ಗಳೇ ಹೊಡಿತಾ ಇರಲಿಲ್ಲ ಜನ.
ಹ್ಮ್ ಹ್ಮ್ ಹ್ಮ್
ನೂರು
ಸರ್. ಅದೇ
ನಿಜ.
ರೂಪಾಯಿ ಕೊಡಿಬೇಕಾಗಿತ್ತು.
ಹ್ಮ್
ಕಮೆಂಟ್ನ ಅದೇ ಕಮೆಂಟ ಎಲ್ಲೋ
ಅದಾದ್ಮೇಲೆ ಎದ್ದು ನಿಂತ್ಕೊಂಡು ಹೋಗಿ ಒಂದು ಜಾಗದಿಂದ ಎಲ್ಲೆಲ್ಲೋ ಜಾಗದಲ್ಲಿ ಹೋಗ್ಬಿಟ್ಟು ಕಮೆಂಟ್ ಹೊಡ್ ಬರಬೇಕು ಅಂದಿದ್ರು ಮಾಡ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಮೊಬೈಲ್ ಫೋನ್ ಕೈಲಿರುತ್ತೆ, ಸುಮ್ಮನೆ ಒತ್ಕೊಳ್ಳೋದು. ಎವ್ರಿಥಿಂಗ್ ಈಸಿ ಈಸಿ ಕೆಲ್ಸಗಳು ಮಾಡ್ತಾರೆ.
ಹ್ಮ್
ಕಷ್ಟಪಟ್ಟು ಅದನ್ನೇ ಹೇಳಿದ್ದು, ನೂರು ರೂಪಾಯಿ ಕೊಟ್ಬಿಟ್ಟು ಮಾಡಿ.
ಹ್ಮ್
So any negative comment or anything, any come any ಪೋಸ್ಟಿಗೆ any ಕಮೆಂಟಿಗೆ ಒಂದು ಒಂದು ರೂಪಾಯಿ ಅಥವಾ ನೂರು ರೂಪಾಯಿ ಅಂತನಾದ್ರು ಇಟ್ಟರೆ ರೆಗ್ಯುಲೇಟರಿ ಪ್ರಕಾರ, I don't think nobody will even watch anything or even
hmm. ಹೌದು. ಹ್ಮ್.
ಅಂದ್ರೆ ಸರ್ ಈ ತರ ವಿಷಯಕ್ಕೆ ಜನ ದನಿ ಎತ್ತುತ್ತಾರಲ್ಲ, ಅದ್ರ
comment anything. ಅಂದರೆ ಆ ಥರ ಜನ
ಎಸ್.
ಬದಲು ಅತ್ಯಾಚಾರ ಆಗ್ತದಲ್ಲ, ಆ ಥರ ವಿಷಯಕ್ಕೆ ದನಿ ಎತ್ತಿದ್ರೆ
ಎನಿಥಿಂಗ್ ಈಸಿ, ಎನಿಥಿಂಗ್ ಈಸಿ.
ಹ್ಮ್.
ಇಷ್ಟೋ ನಮ್ ಎಷ್ಟು ಇಷ್ಟೋ ಹೆಣ್ಮಕ್ಳಿಗೆ ಧೈರ್ಯವಾಗಿ ಓಡಾಡ್ತಾ ಇದ್ರು. ಇವಾಗ ಹೊರಗಡೆ ಈಗ ನಾನೇ ನಾಲ್ಕು ಗಂಟೆ ಐದು ಗಂಟೆ ಹೊರಗಡೆ ಹೋಗ್ತೀನಿ ಭಯ ಆಗುತ್ತೆ.
ಹ್ಮ್.
ಇವಾಗ ಇದೆಲ್ಲ ಕಮೆಂಟ್ ಹೊಡಿತಲ್ಲ, ಇದೇ ಇದೇ ಅಕೌಂಟ್ಗಳು ಹೋಗ್ಬಿಟ್ಟು ಈ ಅತ್ಯಾಚಾರಗಳಾಗುತ್ತೆ, ನಮ್ದ್ರಲ್ಲಿ ಕೆಟ್ಟ ಕೆಟ್ಟ ಕತೆಗಳು ಕರ್ಮಗಳಾಗುತ್ತಲ್ಲ, ಆ ಪೋಸ್ಟ್ಗಳ ಕಮೆಂಟ್ ಹಾಕ್ಲಿ, ಅವ್ರು ಹೋಗಿ ಪೋಸ್ಟ್ ಮಾಡ್ಲಿ, ಆ ಪೋಸ್ಟರ್ ಹೆಸರುಗಳನ್ನ ಕ್ರಿಯೇಟ್ ಮಾಡ್ಕೊ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳಿ.
ಹ್ಮ್. ಹ್ಮ್.
ಯಾಕೆ ನಮ್ದು ದೇಶ ಅಥವಾ ನಮ್ಮ ಸಮಾಜ ಮುಂದೆ ಬರಲ್ಲ ಹೇಳಿ?
ಹ್ಮ್. ನಿಜ.
ಹೊಡೆಯಲ್ಲ ಮಾಡೋದು ಯಾಕೆ ಹೇಳಿ? ಜನಗಳು ಯಾವತ್ತೂ ಕೆಟ್ಟಕ್ಕೆ ಅಟ್ರಾಕ್ಟ್ ಆಗೋದು.
ಹ್ಮ್ ಹ್ಮ್ ಹ್ಮ್.
ಈಗ ಯಾರೋ ಎಕ್ಸಾಂಪಲು ಗುಂಡುಡ್ದು ಸಾಯಿಸಿದ್ದಾರೆ, ಅವ್ರು ನೋವು ನೋವನ್ನು ಕಾಸ್ ಮಾಡಿದ್ದಾರೆ, ಇವರು what is the difference ಅಂತ.
ಹ್ಮ್. ಹ್ಮ್.
ಅದೇ.
ನಿಜ, ಇವ್ರು ಮಾನಸಿಕವಾಗಿ ಕೊಲ್ತಾರಷ್ಟೇ.
ಹೌದೌದು,
ಹ್ಮ್ ಎರಡು
ಸೊ ಹಾಗಾಗಿ
ಉಗ್ರಗಾಮಿ.
ಹ್ಮ್.
ಎರಡು ಎರಡು ಒಂದೇನೆ ನಾನು ಹೇಳೋದು.
ಹ್ಮ್.
ಮಾನಸಿಕವಾಗಿ ದಿನನಿತ್ಯವೂ ಕೊಲ್ಲೋದು ಒಂದೇ ಅಪರಾಧ, ಹೆಚ್ಚಿನ ಅಪರಾಧ.
ಅವ್ರಿಗೊಂದು ಟೆರರಿಸ್ಟ್ ಅಂತ ಹೇ ಒಂದು ಹೆಸರು.
ಹ್ಮ್.
ಇವರು ನಮ್ಮ ದೇಶದ ಒಳಗಡೆನೆ ಕೂತ್ಕೊಂಡು ಅವ್ರೇನು ನಮ್ಮ ಅವ್ರೇನು ನಮ್ಮ ಪರಿಚಯಸ್ಥರು, ಫ್ರೆಂಡ್ಸ್ ಇರ್ಬೋದು, ಯಾರು ಅಂತನೂ ಗೊತ್ತಿಲ್ಲ,
ಆಂತರಿಕ ಭಯೋತ್ಪಾದಕರು
ಹ್ಮ್.
ಎಲ್ಲೋ ಬಂದು ಯಾರೋ ಕಮೆಂಟ್ ಹೊಡೆದ್ಬಿಟ್ಟಿರ್ತಾರೆ.
ಹ್ಮ್.
ಹೌದು
ಒಂದು ಇನ್ನೊಂದು ವ್ಯಕ್ತಿಗೆ ನೋವು ಉಂಟಾಗುವಂಥದ್ದು ಅಂತಲೂ ಗೊತ್ತಿರುತ್ತೆ, ಆದರೂ ಈ ಥರ ಮಾತಾಡ್ತೀರಾ ಅಂದರೆ ಅಂದರೆ ನಿಮಗೆ ಫ್ರೀಡಮ್ ಆಫ್ ಸ್ಪೀಚಿನ ಸರಿಯಾದ ಅರ್ಥನೇ ಗೊತ್ತಿರಲ್ಲ.
ಹ್ಮ್. ಮೇ ಬಿ ಅವರು ಎಲ್ಲ ಅಕ್ಕ ತಂಗಿ ತಾಯಿ ಜೊತೆಗೇನೋ ಬೆಳೆದಿರಲ್ಲ ಅಂತ
ಸರ್, ಅವರು
ಸರ್, ಎಲ್ಲರೂ ಇರ್ತಾರೆ,
ಕಾಣಿಸುತ್ತೆ. ಹಾ.
ಇರ್ತಾರೆ.
ಎಲ್ಲರೂ ಇರುವಂಥವ್ರು ಹಿಂಗೆ ಮಾಡ್ತಾರೆ ಅಂದರೆ ಮೋಸ್ಟ್ಲಿ ಅವ್ರ ಅಕ್ಕ ತ ಅಕ್ಕ ತಂಗಿ ಹೂವರ್ ಅವ್ರಿಗೆ ಗೊತ್ತಿಲ್ಲ ಈ ಐ ಡಿಸಲ್ಲಿ ಅವರೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಹ್ಮ್. ನಿಜ ನಿಜ ನಿಜ.
ಈ ಅಲಿಯಸ್ಸು ಬೇರೆ ಬೇರೆ ಐ ಡಿಸಲ್ಲಿ ಅವ್ರಿಗೆ ಗೊತ್ತಾದರೆ ಗೊತ್ತು, ಅವ್ರಿಗೆ ಗೊತ್ತಿರುತ್ತೆ
ಅವ್ರಿಗೆ ಗೊತ್ತಾದ್ರೂ ಕೂಡ ಇವ್ರನ್ನ ಅಸಹ್ಯವಾಗಿ ನೋಡ್ಬಿಡ್ತಾರೆ ಆಮೇಲೆ. ಹ್ಮ್.
ಸರ್ ನಮ್ಮ
ನಾನು ಹಿಂಗೆ ಮಾಡ್ತಾ ಇದ್ದೀನಿ
ಹಾ.
ಸುತ್ತಮುತ್ತ ಇರೋರೇ ಸರ್ ಇದು ಮಾಡೋದು, ನಮ್ಮ ಸುತ್ತಮುತ್ತ ಇರೋರೇ ಮಾಡೋದು
ಗೊತ್ತಿರುತ್ತೆ ಅವ್ರಿಗೆ. ಆದರೆ ಆ ಮುಖವಾಡ ಮುಖವಾಡ ಹಾಕಿ ಬದುಕ್ತಾ ಇರ್ತಾರಲ್ಲ, ಆ ಸೊಗ್ಗು ಕಳಚಿ ಹೊರಗಡೆ ಬಂದು ರಿಯಾಲಿಟಿಯನ್ನು ಫೇಸ್ ಮಾಡಿ.
ಹ್ಮ್. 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 ನಿಜ ನಿಜ ನಿಜ.
ಸರ್. ಜಸ್ಟ್ imagine, ಆ ವಿಡಿಯೋ ನೋಡ್ತಾ ಇದ್ದೆ ನಾನು,
That it's not easy.
ಹಾ.
ಆ ಪರಿಸ್ಥಿತಿಲಿ ಇದ್ದು ಅವ್ರಿಗೆ ಎಷ್ಟು ದುಃಖ. ಅವರು ಏನೋ ಒಂದು ಖುಷಿಲಿ ಎಂಜಾಯ್, ಟ್ರಿಪ್ ಅಂದ್ರೆ ಎಂಜಾಯ್ ಮಾಡಕ್ಕಂತ ಹೋಗಿರ್ತಾರೆ. ನನಗೆ ಆ ವಿಡಿಯೋಗಳು ಸುಮ್ಮನೆ ಅದೇ ನೋಡ್ತಾ ಇದ್ದೆ, ವಾಚ್ ಮಾಡ್ತಾ ಇದ್ದೆ.
ಹ್ಮ್.
ಅವ್ರು ಎಷ್ಟು ಖುಷಿಯಿಂದ ಹೋಗಿರ್ತಾರೆ, ಅದೆಲ್ಲ ಅವ್ರ ತಮ್ಮನ ಲೈಫ್ ಯಾರೋ ಪಾರ್ಟ್ ಕಳ್ಕೊಂಡಿದ್ದಾರೆ ಅನ್ ಅಂದ ತಕ್ಷಣ ಅವ್ರಿಗೆ ಎಷ್ಟು ಬೇಜಾರಾಗಿರ್ಬೇಡ.
ಹೌದು. ಹ್ಮ್.
ಆ ಕಮೆಂಟ್ ಬಂದು ಹಾಕ್ತಾರಲ್ಲ, ಅವ್ರಿಗೆ ಇನ್ನೂ ಕುಗ್ಸುತ್ತೆ.
ಹೌದು.
ಅವಾಗ ಏನ್ ಅನ್ಸುತ್ತೆ ಗೊತ್ತಾ, ಅವ್ರು ಏನೋ ಒಂದು ತಮ್ಮ ಮಕ್ಳಿಗೋಸ್ಕರ ಬದುಕಿದ್ರಾಗ ಅವರಿಗೂ ಏನ್ ಅನ್ಸ್ಬಿಡುತ್ತೆ ಅಂದ್ರೆ ನಾವು ಸತ್ತೋಗ್ಬಿಡೋಣ, ನಾವೇನ ಮಾಡ್ಕೊಬಿಡೋಣ ಪರಿಸ್ಥಿತಿ ಬರ್ತಾರೆ ಸರ್.
ಹ್ಮ್. ನಿಜ.
ಇವರೆಲ್ಲ ಏನಂತಂದ್ರೆ ಭಯೋತ್ಪಾದಕರು ಗುಂಡಿ ಡೈರೆಕ್ಟ್ ಡೈರೆಕ್ಟ್ ಆಗಿ ಕೊಲೆ ಮಾಡ್ತಾರೆ, ಇವರೆಲ್ಲ ಡೈರೆಕ್ಟ್ ಮನಸ್ಥಿತಿ ಈ ತರ ತೊಂದರೆ ಕೊಟ್ಟರೆ ಕೊಲೆ ಮಾಡ್ತಾರೆ ಸರ್.
Yes yes.